ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಎಚ್ಚರ ನಿನಗಿಲ್ಲೇ ಯಾವ ಕೆಟ್ಟದೆಯ ಬಿರುದು, ನಿನಗಿಲ್ಲೇ ಯಾವ ಆತ್ಮವೀರನ ಪೊಗರು. ಆಯ್ತು ಆಯ್ತು, ಎಲ್ಲವೂ ಸರ್ವನಾಶವಾಗಿ ಹೋಯಿತು, ಸರ್ವನಾಶವಾಗಿ ಹೋಯಿತು. ಅದು ವಿಜಯನಗರದ ಸ್ಥಾಪನೆ, ವಿಜಯನಗರದ ಏಳಿಗೆ, ಆ ವಿಜಯನಗರದ ವೈಭವ. ಆ ವಿಜಯನಗರದ ವೈಭವ, ವಿಜಯನಗರದ ವೈಭವ. ಒಡೆಯರೇ, ಒಡೆಯರೇ, ಸರಿ, ಕಳೆದು ಹೋದದ್ದನ್ನು ಚಿಂತಿಸಿ ಫಲವೇನು? ಭರಿತವರು ನರಿತವರು, ವೀರ ಶಿರೋಮಣಿಗಳಾದ ನೀವು ಹೀಗೆ ಕೆಟ್ಟದ ಹೃದಯದಿಂದ ದುಃಖಿಸಬಹುದು. ಇಲ್ಲ ತಿರುವೆಂಕಯ್ಯ, ಹಿಂದೆ ಈ ವಿಜಯನಗರದಲ್ಲಿ ನಾವಿದ್ದ ರೀತಿ ನೀತಿಗಳನ್ನು ಜ್ಞಾಪಿಸಿಕೊಂಡೆನಷ್ಟೇ. ಶ್ರೀ ವಿದ್ಯಾರಣ್ಯರಿಂದ ಸ್ಥಾಪಿಸಲ್ಪಟ್ಟು ಆ 300 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾರಾಜಿಸುತ್ತಿದ್ದ ಈ ಮಹಾನಗರವು ಇಂದು ಕಾಗೆ ಬೂಗಿಗಳ ವಾಸಸ್ಥಾನದಂತಿರುವುದನ್ನು ನೋಡಿ ಯಾವ ಹಿಂದೂ ತಾನೇ ಸಹಿಸಬಲ್ಲನು? ಭಾರತ ಮಾತೆ ಪವಿತ್ರ ರಕ್ತವು ಹಿಂದೂಗಳ ಶರೀರದ ಆಶ್ರಯವನ್ನು ಪಡೆದಿದ್ದು ಆ ಯವನರ ಕೈಯಿಂದ ಹಿಡಿಯಲ್ಪಟ್ಟ ಕಠಾರಿಯಿಂದ ಚಿನ್ನವನ್ನು ಹಾರಿ ಹಾರಿ ಬೀಳುತ್ತ ಆಶ್ರಯದಾತರಾಗಿದ್ದ ಹಿಂದೂಗಳು ಹತವೀರರಾದೆಂದು ತಾಯಿಯಾದ ಭಾರತಾಂಬೆಗೆ ಹೋರಾಡುತ್ತವೆಯೋ ಎಂಬಂತೆ
ಕಣ್ಣಾಲೆಗಳು ತಿರುಗುತ್ತಿವೆ, ರಕ್ತವು ಕುದಿಯುತ್ತಿದೆ, ಕೈ ಕಾಲುಗಳು ಕಂಪಿಸುತ್ತಿವೆ. ಹೆತ್ತ ತಾಯಿಯನ್ನ ಮೃತ್ಯುವಿಗೆ ತುತ್ತಾಗಿಸಿದ ಹೇಳಿ ಎಂದು ತಾಯಿ ಭುವನೇಶ್ವರಿಯು ನನ್ನನ್ನು ನೋಡಿ ನಗುತ್ತಿರುವಳು, ನಗುತ್ತಿರುವಳು. ಕನ್ನಡ ರಾಷ್ಟ್ರವೀರ ಎಚ್ಚಮ, ಎಚ್ಚಮ, ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಚ್ಚಮ, ಎಚ್ಚಮ ಎಂದು ಅಣಕಿಸುತ್ತಾ ನಗುತ್ತಿರುವಳು ಕನ್ನಡ ತಾಯಿ, ಅಣಕಿಸುತ್ತಾ ನರು. ವಿರೂಪಾಕ್ಷ, ಹೇ ವಿರೂಪಾಕ್ಷನೇ, ಎಲ್ಲಿರುವೆ ನೀನು? ದುಷ್ಟ ಶಿಕ್ಷಕನಂತೆ, ಶಿಷ್ಟ ರಕ್ಷಕನಂತೆ. ದುಷ್ಟ ಶಿಕ್ಷಕನಾಗಿದ್ದಲ್ಲಿ ಆ ಪುಣ್ಯ ಯೋಧರಿಗೆ ಇಷ್ಟವೆನಿಸುತ್ತಿದ್ದೆಯೋ? ಶಿಷ್ಟ ರಕ್ಷಕನಾಗಿದ್ದಲ್ಲಿ ಪುನವಿಶಿಷ್ಟವನ್ನು ನಷ್ಟಗೊಳಿಸಿ ಸಂತುಷ್ಟನಾಗುತ್ತಿದ್ದೆಯೋ? ಇಂದು ನಮಗೆ ಸ್ಥಿರವಾಯಿತು, ಆ ದೇವರಿಲ್ಲವೆಂದು ನಮಗೆ ಸ್ಥಿರವಾಯಿತು.
ನಿನ್ನ ನಂಬಿ ಕೆಟ್ಟೆವು, ಸುಟ್ಟ ಬಾಳಿದವರಾದೆವು, ಕಟ್ಟ ಕಡೆಗೆ ನೆಟ್ಟ ಪ್ರತಿಮೆಯಂತಾದೆವು. ಏಕೆ ದೇವ, ಏಕೆ? ನಮ್ಮ ಮೊರೆಯು ನಿನಗೆ ಕೇಳಿಸಲಿಲ್ಲವೇ? ನಮ್ಮ ಸೇವೆಯು ನಿನಗೆ ರುಚಿಸಲಿಲ್ಲವೇ? ನಮ್ಮ ಈ ನಾಶವು ನಿನಗೆ ಕಾಣಲಿಲ್ಲವೇ? ಕಾಣಲಿಲ್ಲವೇ? ಕಣ್ಣಿದ್ದು ಕುರುಡನಾದಿಯೇ? ಕಿವಿಯಿದ್ದು ಕಿವುಡನಾದೆಯೇ? ಮಹಾಶಕ್ತನಾಗಿದ್ದು ನಿಶಕ್ತನಾದೆಯೇ? ನಿಶಕ್ತನಾದೆಯೇ ವಿರೂಪಾಕ್ಷ? ಓ, ಇವನೆಯೋ ಆ ಉಗ್ರ ನರಸಿಂಹ? ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಹಿರಣ್ಯಕಶಿಪುವಿನ ಗರ್ಭವನ್ನು ಬಗೆದು ಅವನ ಕರುಳನ್ನೇ ತನ್ನ ಕೊರಳಿಗೆ ಹಾರವನ್ನಾಗಿಸಿಕೊಂಡ ಉಗ್ರ ನರಸಿಂಹ. ಛೀ! ಹೇಳಿ ನರಸಿಂಹ, ಆ ಪುಣ್ಯ ಯವನರು ನಿನ್ನ ಕೈ ಕಾಲುಗಳನ್ನು ತುಂಡರಿಸಬೇಕಾಗಿದ್ದರೆ ಎಲ್ಲಿ ಹೋಗಿತ್ತು ನಿನ್ನ ಉಗ್ರತನ? ರಣರಂಗದಲ್ಲಿ ಕನ್ನಡಿಗರ ತಲೆಗಳು ಕರಕರನೆ ಕೊಯ್ಯಲ್ಪಟ್ಟಾಗ ಎಲ್ಲಿ ಹೋಗಿತ್ತು ನಿನ್ನ ಉಗ್ರತನ? ಆದರೂ ನೀನು ಉಗ್ರ ನರಸಿಂಹ, ಉಗ್ರ ನರಸಿಂಹ. ಅಗೋ, ಅಗೋ, ವಿಜಯನಗರದ ಸ್ಥಾಪನೆ, ವಿಜಯನಗರದ ಏಳಿಗೆ, ವಿಜಯನಗರದ ವೈಭವ, ಆ ವಿಜಯನಗರದ ನಾಶ, ನಾಶ. ತಾಯಿ ಭುವನೇಶ್ವರಿಯೇ, ಕನ್ನಡಿಗರ ನರನಾಡಿಗಳಲ್ಲೂ ಹರಿದಾಡುತ್ತಿರುವುದು ನಿನ್ನ ರಕ್ತ. ಆ ರಕ್ತದ ಮೇಲೆ ಆಣೆ ಮಾಡಿ ಹೇಳುತ್ತಿರುವೆ, ಮುಂದಿನ ಜನ್ಮವೆಂಬುದಿದ್ದರೆ ಇದೇ ಕನ್ನಡ ನಾಡಿನಲ್ಲಿ ಕನ್ನಡಿಗನಾಗಿಯೇ ಹುಟ್ಟಿ ನಿನ್ನ ಋಣವನ್ನು ತೀರಿಸುವೆ ತಾಯೇ, ನಿನ್ನ ಋಣವನ್ನು ತೀರಿಸುವೆ. ತಾಯಿ ಭುವನೇಶ್ವರಿ.
ಎಚ್ಚಮ ನಾಯಕನ.